ಕಮ್ಮಿ ರೇಟ್ ಹೇಳ್ಬಿಟ್ಟು ಕಮ್ಮಿ ಮೆಟೀರಿಯಲ್ಸ್ ಏನು ಹಾಕೊಡೋದಿಲ್ಲ. ಏನು ಇದೈತೆ ಅದೇ ಮೆಟೀರಿಯಲ್ಸ್ ಹಾಕ್ತೀವಿ. ನೀವು ಯಾವ್ದು ಹೇಳ್ತಿರೋ ಅದೇ ಹಾಕೊಟ್ಟಿರ್ತೀನಿ ನಾನು. ಆ ಥರ ಏನು ಕಮ್ಮಿ ಇದೆ ಹಾಕೊಡಲ್ಲ. ಬಂದು ರಿವರ್ಕ್ ಮಾಡ್ಕೊಡ್ತೀವಿ ಸರ್. ಆ ಥರ ಏನಾದರೂ ಡ್ಯಾಮೇಜ್ ಗಿಮೇಜ್ ಆಯ್ತು ಅಂದರೆ ಬಂದು ರಿವರ್ಕ್ ಮಾಡ್ಕೊಡ್ತೀವಿ ಸರ್, ಗ್ಯಾರಂಟಿ ಸರ್. ಇದು ಕಲ್ಲು ಹೋದ್ರೆ ಇನ್ನೊಂದು ಕಲ್ಲು ಇರುತ್ತೆ, ಅದಕ್ಕೋಸ್ಕರ ಈ ಡಬಲ್ ಕಂಬ ಕೊಡೋದು ಸರ್. ಇದು ಬಂದ್ಬಿಟ್ಟು ಮೆಸ್ ಕೆಲಸ ನಡೀತಾ ಇರೋದು. ಮೂರು ಲೈನ್ ತಂತಿ ಹಾಕ್ತೀವಿ ಸರ್. ಟಾಟಾ ಬಿಟ್ರೆ ಯಾವುದು ಹಾಕಲ್ಲ, ತಂತಿ ಟಾಟಾನೇ ಹಾಕೋದು ನಾವು. ಮೆಸ್ಸು ನೀವು ಯಾವ್ದು ಕೇಳ್ತೀರಾ ಅದು ನಾವು ಕೊಡ್ತೀವಿ. ಓನರ್ ಬಂದ್ಬಿಟ್ಟು ಬೆಂಗಳೂರು ಅವ್ರು ಸರ್. ಬೆಂಗಳೂರು ಅವತ್ತು ನಮಗೆ ಬರ್ಬೇ ಸ್ಟಾರ್ಟಿಂಗಲ್ಲಿ ಜಾಗ ತೋರಿಸ್ಬಿಟ್ಟು ಲೊಕೇಶನ್ ಕಳಿಸಿದಾಗ ಜಾಗಕ್ಕೆ ಬಂದ್ಬಿಟ್ಟು ದಾರ ಕಟ್ಸ್ಬಿಟ್ಟು ಹೋದವರು. ಲಾಸ್ಟ್ ಕಂಟು ಕೆಲಸ ಮುಗಿದ್ಮೇಲೆ ಬನ್ನಿ ಅಂತ ಹೇಳಿದ್ರು, ಇವತ್ತು ಬಂದಿದ್ದಾರೆ. ಕೆಲಸ ಹೆಂಗಿದೆ ಅಂತ ಕೇಳ್ಕೊಳ್ಳಿ ಸರ್ ಓನರ್ನ.
ನಾವು ಬೆಂಗಳೂರವರು, ಮದ್ದೂರು ಹತ್ರ ಜಮೀನು ತೊಗೊಂಡಿದ್ವಿ ಮೂರು ಎಕರೆ. ನಾವು ಇಲ್ಲಿಂದ ಈ ಥರ ಬರಬೇಕು ಅಂತ ಎಲ್ಲ ಹೇಳ್ಬಿಟ್ಟು ಹೋದ್ವಿ. ಅದೇ ಥರ ಕೆಲಸ ಮಾಡಿಕೊಂಡು ಕ್ಲೀನಾಗಿ ಹೇಳೋದು. ನಾವು ರ್ಯಾಂಡಮ್ ಆಗಿ ಸುಮ್ಮನೆ ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಕೆ ಬಂದಿದ್ದೀವಿ. ಅದೇ ಥರ ಅವ್ರಿಗೆ ಕೆಲಸ ಮಾಡೋರು ಕೂಡ ತುಂಬ ಚೆನ್ನಾಗಿ ಕೋಪ್ರೇಟ್ ಕೊಟ್ಟು ಅವರು ಚೆನ್ನಾಗಿ ಮಾತಾಡಿ ಅವರೂ ಎಲ್ಲ ಥರ ಮಾಡ್ತಾಯಿದ್ದಾರೆ. ಅವರು ಕೂಡ ಇಂಪಾರ್ಟೆಂಟು. ಒಂದು ಟೀಮ್ ವರ್ಕ್ ಥರ ಎಲ್ಲರೂ ಚೆನ್ನಾಗಿ ಮಾಡಿ ಇದು ಮಾಡ್ತಾರೆ. ನಾನು ಅದನ್ನು ಇನ್ನೂ ಅದೇ ಥರ ಕಂಟಿನ್ಯೂ ಮಾಡಿ ಇನ್ನೂ ಒಳ್ಳೆ ಏಳಿಗೆಗೆ ಬಂದು ಮಾಡಲಿ ಎಲ್ಲನೂ ಅಂತ. ಯಾವ ಥರ ಬೇಕು, ಏನು ಬೇಕು, ಯಾವ ಕಂಪ್ನಿ ಬೇಕು, ಯಾವ ಗೇಜ್ ಬೇಕು, ಅದೇ ಥರ ಮಾತಾಡಿ ಅವ್ರು ಏನು ಮಾತಾಡ್ ಮಾತು ಪ್ರಾಮಿಸ್ ಮಾಡಿರ್ತಾರೋ ಅದೇ ಥರ ಅವ್ರು ನಡ್ಕೊತಾರೆ. ಯಾರಾದ್ರು ದಯವಿಟ್ಟಿದ್ರೆ ಅವ್ರಿಗೆ ಫೆನ್ಸ್ ಹಾಕೋಕ್ಕೆ ಒಂದು ಕ ಅವಕಾಶ ಮಾಡಿಕೊಡಿ.
ನಮಸ್ಕಾರ ಸರ್, ನಮ್ಮ ಹೆಸರು ನರಸಿಂಹ ಅಂದ್ಬಿಟ್ಟು, ಮಂಡ್ಯ ಡಿಸ್ಟಿಕ್ ಮದ್ದೂರು ತಾಲೂಕು ಕರೇಕಲ್ ದೊಡ್ಡಿ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಕೆಸ್ತೂರು ಹತ್ರ ನಿಯರ್ ಬೈ ಕೆಲಸ ನಡೀತಾ ಇರೋದು. ನಮ್ಮ ರೈತರ ಬಾಂಧವರಿಗೆ ಹೇಳೋದೇನೆಂದರೆ, ಫೆನ್ಸಿಂಗ್ ಅಂದರೆ ನೀವು ತಗೊಂಡಿರೋ ಜಮೀನುಗಳಿಗೆ ಎಷ್ಟು ಸೇಫ್ಟಿ ಬೇಕು ಅಂದರೆ ಫೆನ್ಸಿಂಗೇ ಸರ್ ಸೇಫ್ಟಿ. ನೂರು ಜನ ಸಪೋರ್ಟ್ ಇದ್ದಂಗೆ ಸರ್ ಈ ಫೆನ್ಸಿಂಗ್ ವರ್ಕು. ಅಂದರೆ ಫೆನ್ಸಿಂಗ್ ಏನು ಹಾಕ್ಸ್ಬೇಕಂದ್ರೆ ಅಕ್ಕಪಕ್ಕದವರು ಏನೇ ಜಗಳ ಆಗೋದಿಲ್ಲ, ಏನೂ ಆಗೋದಿಲ್ಲ, ಮುಂದಕ್ಕೆ ಮಕ್ಕಳಿಗೆ ಈ ಜಾಗ ಏನು ಅಂತ ಗೊತ್ತಾಗಲ್ಲ. ಫೆನ್ಸಿಂಗ್ ಇದ್ದರೆ ಇದೊಂದು ನೆನಪಿರುತ್ತೆ, ನಮ್ಮ ಅಪ್ಪರ್ದು ಇದು ಜಮೀನು ಅಂತ ಒಂದು ಗ್ಯಾರಂಟಿ ಇರುತ್ತೆ. ಅದಕ್ಕೋಸ್ಕರ ಫೆನ್ಸಿಂಗ್ ಮಾಡಿಸ್ಕೊಳ್ಳಿ ಅಂತ ನಾವು ಹೇಳ್ಕೊಡ್ತೀವಿ ಸರ್. ಅಂದರೆ ಇದು ಬಂದ್ಬಿಟ್ಟು ಹಸಿ ಕಲ್ಲು. ಈ ಕಲ್ಲು ಕೋಲಾರದಿಂದ ಸರ್ ತರಿಸೋದು. ಹಸಿ ಕಲ್ಲು ಏನು ತರಿಸ್ತೀವಿ ಅಂದರೆ ಮ್ಯಾಲಿಂದ ಲಾರಿಯಿಂದ ಇಳಿಸಿದ್ರು ಕಲ್ಲು ಹೊಡೆಯಲ್ಲ ಇದು. ಸುಟ್ಟು ಕಲ್ಲಾದ್ರೆ ಏನಾಗುತ್ತೆ, ಒಂದು ಎತ್ತಿನ ಗಾಡೀಲಿ ಬಿಟ್ಟರು ಹೊಡೆದೋಗ್ಬಿಡುತ್ತೆ ಸುಟ್ಟು ಕಲ್ಲು. ಅದರಿಂದ ನಾವು ಹಸಿ ಕಲ್ಲು ಹಾಕೊಡ್ತೀವಿ. ಇದು ಬಂದ್ಬಿಟ್ಟು ಏಳು ಅಡಿ ಕಂಬ, ಒಂದೂವರೆ ಅಡಿ ಡೀಪ್ ಆಗುತ್ತೆ, ಐದೂವರೆ ಅಡಿ ಮೇಲ್ಗಡೆ ಇರುತ್ತೆ. ಇದು ಬಂದ್ಬಿಟ್ಟು ಮೆಸ್ ಕೆಲಸ ನಡೀತಾ ಇರೋದು. ಮೂರು ಲೈನ್ ತಂತಿ ಹಾಕ್ತೀವಿ ಸರ್. ಟಾಟಾ ಬಿಟ್ಟರೆ ಯಾವುದೂ ಹಾಕಲ್ಲ, ತಂತಿ ಟಾಟಾನೇ ಹಾಕೋದು ನಾವು. ಮೆಸ್ಸು ನೀವು ಯಾವ್ದು ಕೇಳ್ತೀರ ಅದು ನಾವು ಕೊಡ್ತೀವಿ. ಟಾಟಾ ಬೇಕಂದ್ರೆ ಟಾಟಾ ಹಾಕ್ತೀವಿ, ಜಿಯೋ ಸ್ಟ್ರಾಂಗ್ ಹಾಕ್ತೀವಿ, ಮೈಕನ್ ಹಾಕ್ತೀವಿ. ಮೆಸ್ಸಲ್ಲಿ ನೀವು ಯಾವ್ದು ಕೇಳ್ಕೊಡ್ತೀರ ಅದು ಹಾಕೊಡ್ತೀವಿ. ತಂತಿ ಮಾತ್ರ ಟಾಟಾ ಬಿಟ್ಟರೆ ಬೇರೆ ಯಾವುದು ಹಾಕಲ್ಲ ಸರ್. ಸರ್ ಇದು ಕೆಲಸ ಸ್ಟಾರ್ಟ್ ಮಾಡಿ ಮೂರು ಎಕರೆ ಇದೆ. ಮೂ ಇವತ್ತಿಗೆ ಮೂರು ದಿನ ಆಯಿತು. ನಾಳೆ ಮಧ್ಯಾಹ್ನದ ಹೊತ್ತಿಗೆ ಕೆಲಸ ಮುಗಿ ಸರ್. ನಮ್ಮ ಹತ್ರ ಲೇಬರ್ಗಳು ನೋಡ್ತಾ ಇರ್ಬೋದು, ಹನ್ನೆರಡು ಜನ ಲೇಬರ್ ಇದ್ದಾರೆ ಸರ್. ಕೆಲಸ ಯಾವ ಇವತ್ತು ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡಿಸ್ತಾ ಇರೋದು ನಮ್ಮ ಅಪ್ಪರು. ನಾನು ಇವಾಗ ಐದು ವರ್ಷದಿಂದ ಕೆಲಸ ಮಾಡಿಸ್ತಾ ಇದ್ದೀನಿ. ಅದನ್ನ ಅವಾಗ ನಮ್ಮ ಅಪ್ಪವರಿಂದ ಅವಾಗ ಲೇಬರ್ ಅವಾಗಿಂದ ಇವಾಗ ಅವರು ನಮ್ಮ ಅಪ್ಪರು ಆದಮೇಲೆ ಅವ್ರು ನಮ್ಮ ಜೊತೆ ಇದ್ದಾರೆ, ಲೇಬರು ಕಂಟಿನ್ಯೂ ಮಾಡ್ತಾರೆ ಸರ್ ಕೆಲಸ. ಇವಾಗ ಆಲ್ರೆಡಿ ಬಂದ್ಬಿಟ್ಟು ಬೆಂಗಳೂರು, ಮಂಡ್ಯ, ರಾಮನಗರ, ಮಾಗಡಿ, ತುಮಕೂರು, ಹಾಸನ, ಹಾವೇರಿ, ಗದಗು ಸುಮಾರು ಸೈಡ್ ನಮ್ಮ ಕರ್ನಾಟಕದಲ್ಲಿ ಎಲ್ಲಂದ್ರೆ ಕೆಲಸ ಕೆಲಸ ಮಾಡಿ ಸರ್. ಇವಾಗ ನಿಯರ್ ಬೈ ಬಂದ್ಬಿಟ್ಟು ಮಾಗಡಿ, ರಾಮನಗರ, ಚನ್ನಪಟ್ಟಣ ಇಲ್ಲೆಲ್ಲ ಇವಾಗ ಕೆಲಸ ಮುಗಿಸ್ಕೊಂಡು ಲಾಸ್ಟ್ಗೆ ಕೆಲಸ ಇವತ್ತು ಮುಗೀತದೆ. ನಾಳೆ ತಿರ್ಗಾ ಒಂದು ಕೆಲಸ ಇದೆ ಆನೇಕಲ್ ಹತ್ರ, ಇದು ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ ಸರ್. ಸರ್ ಇದು ಇವಾಗ ಕಸ್ಟಮರ್ ಬಂದ್ಬಿಟ್ಟು ನಮಗೆ ಕಾಲ್ ಮಾಡಿದ್ರೆ, ಈ ಡಿಸ್ಪ್ಲೇ ಬರ್ತಾರೋ ಕಾಲ್ ಮಾಡಿದ್ರೆ ನಾವು ಅಡ್ವಾನ್ಸ್ ಗಿಡ್ವಾನ್ಸ್ ಏನು ಕೇಳೋದಿಲ್ಲ. ಸ್ಪಾಟ್ ಜಾಗ ಲೊಕೇಶನ್ ಕಳ್ಸ್ಕೊಡ್ತೀವಿ. ಅಲ್ಲಿಗೆ ಹೋಗ್ಬಿಟ್ಟು ಜಾಗ ನೋಡ್ಬಿಟ್ಟು ಇಷ್ಟು ಕಂಬ ಬೀಳುತ್ತೆ, ಇಷ್ಟು ಕಂಬ ರೈಟ್ ಇಷ್ಟು ಆಗುತ್ತೆ, ಅಂತ ಅವ್ರಿಗೆ ಹೇಳ್ತೀವಿ. ಅವ್ರ ಹತ್ರ ಕಂಬಗಳು ಬಂದಮೇಲೆ ನಾವು ದುಡ್ಡು ಇಸ್ಕೊಳ್ಳೋದು, ಅಲ್ಲಿ ಗಂಟು ನಾವು ದುಡ್ಡು ಕೇಳೋದಿಲ್ಲ ಅವ್ರನ್ನ. ಕಂಬಗಳು ಸ್ಪಾಟಿಗೆ ಬಂದಮೇಲೆ ದುಡ್ಡು ಕೊಡಿ ಸರ್ ಅಂದ್ಬಿಟ್ಟು ಅವಾಗ ಮಾತ್ರ ದುಡ್ಡು ಕೇಳ್ತೀವಿ ಅವ್ರ ಹತ್ರ. ಅಷ್ಟೊತ್ತು ಗಂಟೆ ಅಡ್ವಾನ್ಸ್ ಕೊಡಿ, ಅದು ಕೊಡಿ, ಟೀ ಕಾಫಿ ಕೊಡಿ, ಊಟಕ್ಕೆ ಅಲ್ಲಿ ಲೇಬರ್ಗಳು ಏನಕ್ಕೆ ಒಂದು ರೂಪಾಯಿ ಕೇಳಲ್ಲ ನಾವು. ಸ್ಪಾಟಿಗೆ ಹೋದ್ಮೇಲೆ ಇಷ್ಟಾಗುತ್ತೆ ಇಷ್ಟಾಗಲ್ಲ ಅಂದ್ಬಿಟ್ಟು ಓನರ್ ಹತ್ರ ಹೇಳ್ಬಿಟ್ಟು ಆಗುತ್ತೆ ಅಂದರೆ ಮಾಡ್ತೀವಿ, ಇಲ್ಲಾಂದರೆ ಹೋಗ್ತಾರೆ ಸರ್. ನಾವು ಅದು ಅಲ್ಲಿ ಬಂದ್ಬಿಟ್ಟು ಬಂದಿರೋ ಚಾರ್ಜಿಗೆ ಸಹ ಕೇಳಲ್ಲ ನಾವು. ರೈಟ್ ಇಷ್ಟ ಆದರೆ ಫಸ್ಟೇ ಫೋನಲ್ಲಿ ಕೇಳ್ಕೊತೀವಿ, ಇಷ್ಟು ರೈಟು ಅಂತ ಹೇಳ್ತೀವಿ, ಇಷ್ಟ ಆದರೆ ಹೋಗಿ ಮಾಡ್ತೀವಿ, ಇಲ್ಲಾಂದರೆ ಹೋಯ್ತಾ ಇರ್ತೀವಿ ಸರ್. ಸರ್ ಇವಾಗ ನಾವು ಬಂದ್ಬಿಟ್ಟು ನಾವು ಹೇಳೋ ಬೆಲೆಗೆ ನಾವು ಲೋಕಲ್ ಗೀಕಲ್ ಏನು ಹಾಕಲ್ಲ ಸರ್. ನಿಮ್ಮ ಮುಂದೆ ಬಂದ್ಬಿಟ್ಟು ಟಾಟಾದು ಇದು ತೋರಿಸ್ತೀವಿ ಸರ್. ಟಾಟಾ ಸೀಲ್ ಅಲ್ಲೇ ಓಪನ್ ಮಾಡ್ತೀವಿ, ಟಾಟಾ ಸಿಂಬಲ್ ಇರುತ್ತೆ. ನೀವು ಕಮ್ಮಿ ಕೊಡ್ತೀರ, ನಾವು ಕಮ್ಮಿ ರೇಟ್ ಹೇಳ್ಬಿಟ್ಟು ಕಮ್ಮಿ ಮೆಟೀರಿಯಲ್ಸ್ ಏನು ಹಾಕೊಡೋದಿಲ್ಲ. ಏನು ಇದೈತೆ ಅದೇ ಮೆಟೀರಿಯಲ್ಸ್ ಹಾಕ್ತೀವಿ. ನೀವು ಯಾವ್ದು ಹೇಳ್ತಿರೋದು ಅದೇ ಹಾಕ್ಕೊಟ್ಟಿರ್ತೀನಿ ನಾನು. ಇವಾಗ ಬಂದ್ಬಿಟ್ಟು ಒಂದು ಏಳು ಅಡಿ ಕಂಬಕ್ಕೆ ಏಳ್ನೂರೈವತ್ತು ರೂಪಾಯಿ ಎಂಟುನೂರು ರೂಪಾಯಿ ಅವರೆಲ್ಲ ಹೇಳ್ತಾರೆ ಸರ್. ನಾವು ಆ ಥರ ಎಲ್ಲ ಫೈನಲ್ ಏನು ರೇಟ್ ಇರುತ್ತೆ ಆ ರೇಟ್ ಹೇಳ್ಬಿಡ್ತೀವಿ. ಅದ್ರಲ್ಲಿ ಏನು ಕಮ್ಮಿ ಗಿಮ್ಮಿ ಏನಿಲ್ಲ ಸರ್. ನಮ್ಮ ರೇಟ್ ಏನೈತೆ ಆ ರೇಟ್ ಡೈರೆಕ್ಟಾಗಿ ಹೇಳಿರ್ತೀವಿ ಸರ್. ಎಂಟು ಅಡಿಗೆ ಎಷ್ಟು, ಏಳು ಅಡಿಗೆ ಎಷ್ಟು, ಒಂಬತ್ತು ಅಡಿಗೆ ಎಷ್ಟು, ತಂತಿಗೆ ಎಷ್ಟು, ಮೆಸ್ಗೆ ಎಷ್ಟು ಅಂದ್ಬಿಟ್ಟು ಫೋನಲ್ಲಿ ಹೇಳ್ಕೊಟ್ಬಿಟ್ಟಿರ್ತೀವಿ ಸರ್ ನಾವು. ಸರ್ ಈ ಮೂಲೆಗೆ ಯಾಕೆ ಡಬಲ್ ಕಂಬ ಕೊಡಬೇಕಂದ್ರೆ ಇದು ಫುಲ್ಲು ಸ್ಟ್ರೆಂತ್ ಎಷ್ಟು ದೂರ ಇರುತ್ತೆ ಅಷ್ಟು ದೂರಕ್ಕೂ ಬಿಗಿ ಬಂದು ಬಸ್ಸು ಇದರಲ್ಲಿ ಇರುತ್ತೆ. ಈ ಕಡೆ ಎಂಟ್ರೆನ್ಸಲ್ಲಿ ಯಾವುದೇ ಗಾಡಿ ಬಂದು ಟಚ್ ಕಿಚ್ ಆಗ್ಬಿಡ್ತು ಅಂದ್ರೆ ಒಂದು ಕಲ್ಲು ಹೋದ್ರೆ ಇನ್ನೊಂದು ಕಲ್ಲು ಇರುತ್ತೆ. ಅದಕ್ಕೋಸ್ಕರ ಈ ಡಬಲ್ ಕಂಬ ಕೊಡೋದು ಸರ್ ಇದು ಮೂಲೆ. ನೋಡಿ ಮೆಸ್ಸು ಬಂದ್ಬಿಟ್ಟು ಐದು ಅಡಿ ಮೆಸ್ ಸರ್ ಇದು. ಮೂರು ಲೈನ್ ತಂತಿ, ಐದು ಅಡಿ ಮೆಸ್ಸು. ಮೆಸ್ ನೋಡಿ ಸರ್ ಹೆಂಗೆ ಬಂದೈತೆ ನೋಡಿ ಸರ್, ಸ್ವಲ್ಪ ಇದಾಗಲ್ಲ ಏನಿಲ್ಲ ನೋಡಿ ಸರ್. ಮೆಸ್ ಯಾವ ಥರ ಇದೆ ನೋಡಿ ಸರ್ ಮೆಸ್ ಇದು. ಹಾಂ ಟೆನ್ ಗೇಜ್ ಸರ್. ನಾವು ಬೇರೆ ಯಾವ್ದು ಹಾಕಲ್ಲ, ಟೆನ್ ಗೇಜ್ ಹಾಕ್ತೀವಿ ಸರ್. ನೀವು ಯಾವ್ದು ಕೇಳ್ತೀರಾ ಅದ್ರ ಮೇಲೆ ಯಾವ ಯಾವ ಮೆಟೀರಿಯಲ್ಸ್ ಬೇಕೋ ಅದ್ರ ಮೇಲೆ ಯಾವ ಗೇಜ್ ಬೇಕೋ ಆ ಗೇಜೇ ಹಾಕ್ಕೊಡ್ತೀವಿ. ಕಮ್ಮಿ ದುಡ್ಡು ಅಂದ್ಬಿಟ್ಟು ನಾವು ಬೇರೆ ಮೆಸ್ ಹಾಕೋದಿಲ್ಲ. ನಾವು ಮೆಸ್ಸು ನೀವು ಯಾವ ಗೇಜ್ ಬೇಕು ಟೆನ್ ಗೇಜ್ ಹಾಕೊಡ್ತೀವಿ. ನೀವು ಮೆಸ್ಸಲ್ಲಿ ಯಾವ್ದು ಹಾಕಿಸ್ಕೋಬೇಕಂದ್ರೆ ಟೆನ್ ಗೇಜ್ ಇದೆಯಲ್ಲ, ಟೆನ್ ಗೇಜ್ ಕಟಿಂಗ್ ಪ್ಲೇಯರ್ ಹೊಡೆದ್ರು ಕಟ್ಟಾಗಲ್ಲ. ಟ್ವೆಲ್ ಗೇಜ್ ಇದೆಯಲ್ಲ, ಕಟಿಂಗ್ ಪ್ಲೇಯರ್ ಕಟ್ಟಾಗ್ಬಿಡುತ್ತೆ, ಒಳಗಡೆ ನುಗ್ಬಿಡ್ತಾರೆ. ಅದೇ ಟೆನ್ ಗೇಜ್ ಆ ಥರ ಆಗಲ್ಲ ಸರ್ ಇದು ಮೆಸ್ಸು. ಸರ್ ಇದು ಐದರಿಂದ ಹತ್ತು ವರ್ಷ ಗ್ಯಾರಂಟಿ ಇರುತ್ತೆ ಸರ್. ರೀ ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಏನಾದರೂ ಇದ್ದರೆ ನಮ್ಮದು ಅಡ್ರೆಸ್ ಪ್ರೂಫ್ ಎಲ್ಲ ಕೊಡ್ತೀವಿ. ಆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ಕಾಲ್ ಮಾಡಿ ಬಂದು ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಆ ಥರ ಏನಾದರೂ ಡ್ಯಾಮೇಜ್ ಗಿಮೇಜ್ ಆಯ್ತು ಅಂದರೆ ಬಂದು ರಿವ ರಿವರ್ಕ್ ಮಾಡ್ಕೊಡ್ತೀವಿ ಸರ್, ಗ್ಯಾರಂಟಿ ಸರ್ ಇದು. ನೋಡಿ ನಮ್ಮ ಲೇಬರ್ಗಳು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದಾರೆ ಇವರು. ಓನರ್ಗಳ ಹತ್ರ ಟೀನೇ ಆಗಲಿ ಕಾಪಿನೇ ಆಗಲಿ ಏನೂ ಕೇಳೋದಿಲ್ಲ, ಎಲ್ಲ ನಮ್ಮದೇ ಇರುತ್ತೆ. ಓನರ್ನ ಏನು ಸರ್ ಅಂತಲೂ ಮಾತಾಡ್ಸೋದಿಲ್ಲ ಅವರು. ಕೆಲಸ ನೋಡಿ ಸರ್, ಯಾವ ಥರ ಬೈಂಡಿಂಗ್ ವರ್ಕ್ ಕಟ್ತಾ ಇದ್ದಾರೆ ನೋಡಿ, ಯಾವ ಥರ ತಂತಿ ಕಟ್ಟಿದ್ದಾರೆ ನೋಡಿ. ಬೇಕಾದರೆ ವಿಚಾರಿಸ್ಕೊಳ್ಳಿ ನಮ್ಮ ಲೇಬರ್ಗಳ್ನ, ಯಾವ ಥರ ಕೆಲಸ ಎಲ್ಲಿ ಇಷ್ಟು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ವಿಚಾರಿಸ್ಕೊಳ್ಳಿ ಬೇಕಂದ್ರೆ. ಇವಾಗ ಇಲ್ಲಾಂದ್ರೆ ಒಂದೊಂದು ನಲ್ವತ್ತೈವತ್ತು ಕೆಲಸ ಮುಗಿಸಿದ್ದಾರೆ ಆರು ತಿಂಗಳಿಂದ. ಬೇಕಾದ್ರೆ ನಮ್ಮ ಲೇಬರ್ಗಳು ನೋಡಿ ಸರ್, ಏನು ಪ್ರೈಸ್ ಐತೆ ಅದೇ ಪ್ರೈಸ್ ಮಾಡಿಕೊಡಿ ಸರ್. ಕರ್ನಾಟಕದಲ್ಲಿ ಎಲ್ಲೇ ಫೋನ್ ಮಾಡಲಿ, ಈ ಸ್ಪಾಟಲ್ಲಿ ಏನು ನಡೀತೈತೆ ರೈಟು ಅಲ್ಲಿಗೆ ಹೋಗೋ ಅದೇ ಸ್ಪಾಟಲ್ಲಿ ಅದೇ ರೇಟ್ ಮಾಡ್ಕೊಡ್ತೀವಿ ಸರ್. ಕಮ್ಮಿ ರೇಟಲ್ಲೇ ಮಾಡ್ಕೊಡ್ತೀವಿ ಸರ್. ಸ್ಕ್ರೀನ್ ಮೇಲೆ ಕಾಣ್ತಾರೆ ನಂಬರ್ ಕಾಲ್ ಮಾಡಿ, ಲೊಕೇಶನ್ ಸೆಂಡ್ ಮಾಡಿ, ಅಲ್ಲಿ ಬಂದ್ಬಿಟ್ಟು ಜಾಗ ನೋಡ್ತೀವಿ, ಇಷ್ಟಾಗುತ್ತೆ ಅಂತ ಹೇಳ್ತೀವಿ. ಆಮೇಲೆ ನೀವು ಕೆಲಸ ಕೊಟ್ಟರೆ ಕೆಲಸ ಮಾಡ್ತೀವಿ ಸರ್. Thanks sir.